Audio Jungle. Audio Jungle. September 22ರಿಂದ ಆರಂಭವಾಗುವ ಜಾತಿ ಜನಗಣತಿ, ಆರ್ಥಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಸಮೀಕ್ಷೆ ವೇಳೆ ಬ್ರಾಹ್ಮಣ ಸಮುದಾಯದವರು ಜಾತಿ ಕಾಲಂನಲ್ಲಿ ಉಪಪಂಗಡಗಳ ಬದಲಾಗಿ ಬ್ರಾಹ್ಮಣ ಎಂದೇ ಬರೆಸಬೇಕು ಎಂದು ತಾಲೂಕು ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಎಸ್ ಮುನಿರಾಮಯ್ಯ ಹೇಳಿದ್ದಾರೆ. ತಾಲೂಕು ಕಾರ್ಯನಿರತರ ಪತ್ರಕರ್ತರ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬ್ರಾಹ್ಮಣರಲ್ಲಿ ಹಲವು ಉಪಪಂಗಡಗಳು ಇದ್ದರೂ ಜಾತಿಯ ಹೆಸರು ಬರೆಸುವಾಗ ಬ್ರಾಹ್ಮಣ ಎಂದೇ ನಮೂದಿಸಬೇಕು. ಹಾಗೆಯೇ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಬೇಕು, ಗೊಂದಲಕ್ಕೆ ಒಳಗಾಗಬಾರದು ಎಂದು ಬ್ರಾಹ್ಮಣ ಸಮುದಾಯದ ಏಳಿಗೆಯ ನಿಟ್ಟಿನಲ್ಲಿ ಎಲ್ಲರೂ ಸಮೀಕ್ಷೆಯಲ್ಲಿ ಭಾಗವಹಿಸಿ ನಿಖರ ಮಾಹಿತಿ ನೀಡಬೇಕು. 65ಕ್ಕೂ ಹೆಚ್ಚು ಉಪಪಂಗಡಗಳು ಇವೆ. ಸಮೀಕ್ಷೆ ವೇಳೆ ಉಪಪಂಗಡಗಳನ್ನು ನಮೂದಿಸದೆ ಬ್ರಾಹ್ಮಣ ಎಂದೇ ಬರೆಸಬೇಕು ಎಂದು ಬ್ರಾಹ್ಮಣರ ಮಹಾಸಭಾದ ರಾಜ್ಯಾಧ್ಯಕ್ಷ ಎಸ್ ರಘುನಾಥ್ ನೇತೃತ್ವದಲ್ಲಿ ಬ್ರಾಹ್ಮಣ ಸಮುದಾಯದ ಅಭಿವೃದ್ಧಿಗಾಗಿ 100 ಕೋಟಿ ನಿಧಿ ಸ್ಥಾಪನೆಗೆ ಮಹಾಸಭಾ ಮುಂದಾಗಿದ್ದು, ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ ಹಾಗೂ ಮಾಸಾಶನ ವಿತರಣೆ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು ಹಾಗೂ ನಮ್ಮ ಸಮುದಾಯದವರು ಕಡ್ಡಾಯವಾಗಿ ಬ್ರಾಹ್ಮಣರ ಸಂಘದಲ್ಲಿ ಸದಸ್ಯತ್ವವನ್ನ ಪಡೆದು ಸರ್ಕಾರದ ಸೌಲಭ್ಯಗಳನ್ನು ನಮ್ಮ ಸಮುದಾಯದವರು ಪಡೆದುಕೊಳ್ಳಲು ಸಹಾಯ ಆಗುತ್ತದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಬ್ರಾಹ್ಮಣ ಸಂಘದ ಉಪಾಧ್ಯಕ್ಷ ಹನುಮೇಶ್, ಎನ್ ನಾಗರಾಜು, ಪ್ರಧಾನ ಕಾರ್ಯದರ್ಶಿ ಎಸ್ ವೇಣು, ಖಜಾಂಚಿ ನಾಗರಾಜರಾವ್, ಸಲಹೆಗಾರ ಎನ್ ನಂಜುಂಡರಾವ್, ಗೌರವಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳಾದ ಕೆ ಪ್ರಸಾದ್, ಸುಧಾಕರ್, ರಮೇಶ್ ಹಾಗೂ ಇತರರು ಇದ್ದರು.
ನಮ್ಮ Bagepalli ತಾಲೂಕು ಬ್ರಾಹ್ಮಣ ಮಹಾಸಭಾ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಮೊಟ್ಟ ಮೊದಲನೇದಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವಂಥ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರು ಹಾಗೂ TV ಮಾಧ್ಯಮದವರು, ಇವರಿಗೆಲ್ಲರಿಗೂ ಸಹ ನಾನು ನಮ್ಮ ಬ್ರಾಹ್ಮಣ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಈ ಗೋಷ್ಠಿ ಕರೆದಿರುವ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಎಲ್ರಿಗೂ ತಿಳಿದಿರುವಂತೆ ಹಿಂದುಳಿದ ವರ್ಗಗಳ ಆಯೋಗದವರು ಜಾತಿ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ಒಂದು ಸಮೀಕ್ಷೆ ಜೊತೆಗೆ ಜಾತಿ ಸಮೀಕ್ಷೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಉದ್ದೇಶ ಏನಂತ ಹೇಳಿದ್ರೆ, ಈ ಒಂದು ಸಮೀಕ್ಷೆಯಲ್ಲಿ ಜಾತಿಗಳನ್ನು ಗುರುತಿಸಿ ಎಷ್ಟು ಜನ ಜಾತಿ ಇದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಏನಾಗಿದೆ ಅಂದರೆ ತುಂಬ ಗೊಂದಲವಾಗ್ತಾ ಇದೆ. ಉಪಜಾತಿಗಳಲ್ಲಿ ಜಾಸ್ತಿ ಇದು ತೋರಿಸ್ತಾ ಇದ್ದಾರೆ. ಆದರೆ ಜಾತಿ, ಧರ್ಮ, ಜಾತಿ ಅನ್ನೋದು ಒಂದು ಲಿಮಿಟೆಡ್ ಇರಬೇಕು. ಆದರೆ ಇದನ್ನ ಏನಂದರೆ ವಿಪರೀತ ಜಾಸ್ತಿ ಉಪಜಾತಿಗಳಾಗಿರೋದ್ರಿಂದ ನಮ್ಮ ಜಾತಿಗಳಲ್ಲಿರುವಂಥ ಜನರು ಕನ್ಫ್ಯೂಷನ್ ಆಗ್ಬಿಡ್ತಾ ಇದ್ದಾರೆ. ನಮ್ಮ ಧರ್ಮ ಈ ಒಂದು ಆ ಕಾಲಮಲ್ಲಿ ನಾವು ಹೇಳುವಂಥ ಮಾಹಿತಿ ಬಗ್ಗೆ ಕೆಲವು ಜಾತಿ ಮತ್ತು ಧರ್ಮದ ಬಗ್ಗೆ ಒಂದೆರಡು ಮಾತುಗಳು ನಮ್ಮ ಸಮುದಾಯಕ್ಕೆ ನಾವು ನೀಡ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ಅಲ್ಲಿ ಧರ್ಮ ಅಂತ ಕೇಳ್ತಾರೆ. ಧರ್ಮ ಅಂತ ಹೇಳಿದ್ರೆ ಹಿಂದೂ ಧರ್ಮ ಅಂತ ನಾವು ಬರ್ಸ್ಬೇಕು. ಆಮೇಲೆ ಜಾತಿ ಅಂತ ಹೇಳಿದಾಗ ನಾವು ಯಾವುದೇ ಕಾರಣಕ್ಕೂ ನಾವು ಉಪಜಾತಿಗಳನ್ನಾಗಲಿ ಬೇರೆ ಯಾವ ಇದನ್ನಾಗಲಿ ನಾವು ಸ್ಮಾರ್ತರು ಮಾತೃ ಇದು ಏನು ಬರ್ಸ್ಬಾರ್ದು, ಬರೀ ಬ್ರಾಹ್ಮಣ ಅಂತ ಬರ್ಸ್ಬೇಕು. ಇದು ಒಂದು ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ನಾವು ಎಲ್ರಿಗೂ ನಾವು ಈ ಮೂಲಕ ಈ ಪತ್ರಿಕಾ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ಯಾರೇ ಆಗಲಿ ಧರ್ಮದ ಕಾಲಂನಲ್ಲಿ ಸೀರಿಯಲ್ ನಂಬರ್ 1ರಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ ಧರ್ಮ ಅಂತ ಹೇಳ್ಬಿಟ್ಟು ಬರ್ಸ್ಬೇಕು. ಆಮೇಲೆ ಜಾತಿ 218, ಇವಾಗಿರುವಂಥ ಒಂದು ಸಮೀಕ್ಷೆ ಒಂದು ಕಾಲಂನಲ್ಲಿ 218 ಇದೆ, ಅಲ್ಲಿ ಬ್ರಾಹ್ಮಣ ಅಂತ ಮಾತ್ರ ಬರ್ಸ್ಬೇಕು. ಅದು ಕಾಲಮ್ಸ್ ಏನಾಗಿದೆ ಅಂತ ಹೇಳಿದ್ರೆ ಇವಾಗ ಇನ್ನ ಗೊಂದಲ ಇದೆ, ಪ್ರಾರಂಭ ಆಗಲಿಲ್ಲ. ಇವತ್ತೇನಾದರೂ ಕೋರ್ಟಲ್ಲಿ ಇದಾದಾಗ ಅಲ್ಲಿ ಎಲ್ಲ ಕಾಲಮ್ಸ್ ಎಲ್ಲ ಚೇಂಜ್ ಆದಾಗ ಅವಾಗ ಚೇಂಜ್ ಆಗುತ್ತೆ. ಇವಾಗ ಸದ್ಯಕ್ಕಿರುವಂಥ ಒಂದು ಕಾಲಮ್ಸಲ್ಲಿ 218 ಇದೆಯಲ್ಲ, ಅದರಲ್ಲಿ ಬ್ರಾಹ್ಮಣ ಒಂದೇ ಕಾಲಮ್ನಲ್ಲಿ ಹಿಂದೂ ಧರ್ಮ, ಜಾತಿ ಬ್ರಾಹ್ಮಣ ಇಷ್ಟು ಮಾತ್ರ ಬರ್ಸ್ಬೇಕು. ಇದರ ಬಗ್ಗೆ ಉಪಜಾತಿಗಳು ಯಾವುದೇ ಅದನ್ನು ನಾವು ಬರ್ಸೋದು ಬೇಡ. ಆಧಾರ್ ಕಾರ್ಡು ಆಮೇಲೆ ಫೋಟೋ ಕೊಟ್ಟರೆ ನಮ್ಮ ಸಮುದಾಯದ ದಯವಿಟ್ಟು ಏನೋ ನಾವು ಸ್ಕೀಮ್ಸಲ್ಲಿ ಒಂದು ನಾವು ಸೌಲಭ್ಯ ಪಡಿಬೇಕಾದ್ರೆ ಆ ಮೆಂಬರ್ಶಿಪ್ ಅನ್ನೋದು ಮಸ್ಟ್, ಅದಿದ್ರೇನೆ ಮಾತ್ರ ಮತ್ತು ನಮಗೆ ಅನುಕೂಲ ಆಗುತ್ತೆ. ಸೊ ಎಲ್ಲ ನಮ್ಮ ಬ್ರಾಹ್ಮಣ ಸಮುದಾಯದವರು ದಯವಿಟ್ಟು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಅಧ್ಯಕ್ಷ ಇದು ಸದಸ್ಯತ್ವವನ್ನು ಪಡಿಬೇಕು ಅಂತ ಬಿಟ್ಟು ತಮ್ಮಲ್ಲಿ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ. ಇಷ್ಟು ವಿಚಾರಗಳನ್ನು ನಾನು ಈ ದಿನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮಗೆ ತಿಳಿಸ್ತಾ ಇದ್ದೇನೆ. ನಮ್ಮ ಮಿತ್ರರ ಎಲ್ಲರೂ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಯಶಸ್ವಿಗೊಳಿಸಿದರೆ, ಹಾಗೆ ಪತ್ರಿಕಾ ಮಾಧ್ಯಮದವರು ದಯವಿಟ್ಟು ಈ ಒಂದು ಎಲ್ಲ ಸುದ್ದಿಗಳನ್ನು ನಾನು ಹೇಳಿರುವಂಥ ವಿಚಾರಗಳನ್ನೆಲ್ಲ
ಗೋಷ್ಠಿಯನ್ನು ಏರ್ಪಡಿಸಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮ ನಡೆಸಿರುವಂಥ ನಮ್ಮ ತಾಲೂಕು ಸಂಘದ ಅಧ್ಯಕ್ಷರಾದಂಥ ಮುರಾನ ಸರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಹಾಜರಾಗಿರುವಂಥ ಎಲ್ಲ ಪತ್ರಿಕಾ ಮಿತ್ರರು ಕೂಡ ನಮ್ಮ ತಾಲೂಕು ಬ್ರಾಹ್ಮಣ ಮಹಾಸಭಾದ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಸಕಾಲದಲ್ಲಿ ಹಾಜರಾಗಿದ್ದು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ. ಅವರೆಲ್ಲ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಎಲ್ಲರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.
ಹೆಸರುಗಳನ್ನು ಹೇಳ್ಬಿಡಿ ಸರ್ ಎಲ್ಲರೂ.
ಅಧ್ಯಕ್ಷರು ಎಸ್ ಮುನಿರಾಮಯ್ಯ ಸರ್ ಅವರು, ಉಪಾಧ್ಯಕ್ಷರು ಸಾಕು ಅನಿಮೇಶ್ PS Animesh ಅವರು, ಗೌರವಾಧ್ಯಕ್ಷರು PL Nagaraj ಅವರು, ಎನ್ ನಾಗರಾಜ್ ಕಾರ್ಯದರ್ಶಿಗಳು, ಎಸ್ ವೇಣು ಸರ್ ಖಜಾಂಚಿಗಳು, YN Krishnakumar ಸದಸ್ಯರು, ಮತ್ತು ಹಾಗೆ ಪ್ರಸಾದ್ ಕೆ ಪ್ರಸಾದ್ ಅವರು ಸದಸ್ಯರು, ವೆಂಕಟರಾವ್ ಅವರು ಹಿರಿಯ ಸಲಹೆಗಾರರು, ಸುಧಾಕರ್ ಸದಸ್ಯರು ಹಾಗೂ ನಮ್ಮ ಇವರು ರಮೇಶ್ ಸರ್ ಮೆಂಬರ್.
ಇಲ್ಲ, ಎಲ್ಲರೂ ಸರಿ ಸರಿ.